ನಮಸ್ತೆ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನನ್ನ ಚಾನಲ್ನ ವೀಕ್ಷಕರೇ, ಈ ದಿನ ನಾವು ಹಲಸಿ ಗಿಡದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಇವರು ದುಡ್ಡಿನ ಆಸೆಗೆ ಹಲಸಿ ಬುಡಕನ ಮಾರ್ಕೊಳ್ಳಲ್ಲ. ಹಾಗಾಗಿ ನೋಡಿ, ಎಷ್ಟು ವರ್ಷ ವರ್ಷ ಇದೇ ಥರ ಹಲಸಿಕಾಯಿ ಬಿಡುತ್ತೆ ಈ ಮರ. ಈ ಮರ ಆರೋಗ್ಯಕರವಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ರುಚಿಕರವಾದಂಥ ಹಣ್ಣಾಗಿರೋದ್ರಿಂದ ಇವರು ದುಡ್ಡಿನ ಆಸೆಗೆ ಹಲಸಿ ಬುಡಕನ ಮಾರ್ಕೊಳ್ಳದೆ ಇರ್ತಾರೆ. ಹಾಗಾಗಿ ಇದು ವರ್ಷ ವರ್ಷ ಕೂಡ ಆರೋಗ್ಯಕರವಾದಂತಹ ಮರವಾಗಿದ್ದು ಮತ್ತು ಕಾಯಿನೂ ಕೂಡ ಇದೇ ಥರ ಬೀಳುತ್ತೆ. ಇದು ಫಸ್ಟ್ ಸ್ಟೇಜ್ ಹಲಸಿ ಗಿಡದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೋಡಿ, ನಾನು ಎರಡನೇ ಮರವನ್ನು ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಎರಡನೇ ಮರ. ಇದು ಬಿಳಿ ಹಲಸಿನ ಮರ, ಇದು ಬಕ್ಕೆ, ಎರಡು ಒಟ್ಟಿಗೆ ಹುಟ್ಟಿದ್ದಾವೆ. ನೋಡಿ, ಸುಮಾರು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ವರ್ಷ ವರ್ಷ ಇದರಲ್ಲಿ 500ರಿಂದ 600 ಕಾಯಿಗಳಿರ್ತಿದ್ವು. ಆದರೆ ಈಗ 2 ವರ್ಷದಿಂದ ಇದು ಸಖತ್ತು ಕಡಿಮೆ ಬರ್ತಾ ಇದೆ. ಯಾಕೆ ಅಂತ ಅಂದರೆ ವರ್ಷಕ್ಕೆ 2ರಿಂದ 3 ಸತಿ ಈ ಹಲಸಿ ಬಡ್ಕನ್ನು ಕೊಡ್ತಾರೆ. ಆಗ ಗಿಡಗಳು ನಂಜು ಬರ್ತವೆ. ನಂಜು ಬಂದು ಕಾಯಿನ ಕಡಿಮೆ ಮಾಡಿ ಸಾಯುವ ಹಂತಕ್ಕೆ ಹೋಗ್ತವೆ. ಅಥವಾ ಕೆಲವು ಸತ್ತೋಗಿರೋಂಥ ಗಿಡಗಳು ಕೂಡ ಇವೆ, ಮರಗಳು ಕೂಡ ಇವೆ. ನೋಡಿ, ಸಖತ್ತು ಕಾಯಿ ಬಿಡ್ತಿತ್ತು, ಈಗ ಕಾಯಿ ಇಲ್ದಂಗೆ ಆಗಿದೆ. ಯಾಕೆ ಅಂದರೆ ನಾವು ಬಡ್ಕೊಡೋದ್ರಿಂದ ದುಡ್ಡಿನ ಆಸೆಗೆ ಇವತ್ತು ಬಡ್ಕೋ 10 ರೂಪಾಯಿ 15 ರೂಪಾಯಿ ದುಡ್ಡಿನ ಆಸೆಗೆ ಕೊಡೋದ್ರಿಂದ ನೋಡಿ, ಇಲ್ಲಿ ನಾವು ಬಡ್ಕನ್ನ ಕೊಟ್ಟ ತಕ್ಷಣ ಅದು ಹಾಲನ್ನು ಸೋರಕ್ಕೆ ಶುರು ಮಾಡುತ್ತೆ. ಹಾಲು ಸೋರಕ್ಕೆ ಶುರು ಮಾಡಿದಾಗ ಗಿಡಗಳು ನಂಜು ಬಂದು ಸತ್ತೋಗುವಂಥ ಚಾನ್ಸಸ್ಸು ಹೆಚ್ಚಾಗಿರ್ತದೆ. ಇದು ಎರಡನೇ ಸ್ಟೇಜು, ಇದು ಮೂರನೇ ಸ್ಟೇಜು. ನೋಡಿ, ಹಲಸಿ ಬುಡಕಿನ ಆಸೆಗೆ ವರ್ಷಕ್ಕೆ 2ರಿಂದ 3 ಸತಿ ಹಲಸಿ ಬುಡಕು ಕೊಟ್ಟು 10-12 ವರ್ಷದಿಂದ ಕೊಡ್ತಾಯಿದ್ರು. ನೋಡಿ, ಇವತ್ತು ಈ ಮರನೇ ಇಲ್ಲ, ಈ ತಳಿನೂ ಇಲ್ಲ, ಹಾಗೂ ಈ ಮರದಿಂದ ಬರುವಂಥ ಆದಾಯನೂ ಇಲ್ಲ. ಮತ್ತಿದು ಕುಯ್ತಕ್ಕೂ ಕೂಡ ಈಗ ಆಗೋಲ್ಲ, ಯಾಕೆಂದರೆ ಸತ್ತೋಗಿದೆ. ನೋಡಿ, ದುಡ್ಡನ್ನು ಕಳ್ಕೊಂಡ್ರು, ಹಲಸಿಕಾಯಿನೂ ಕಳ್ಕೊಂಡ್ರು, ಈ ತಳಿನೂ ಕಳ್ಕೊಂಡ್ರು, ಮತ್ತು ಈ ಮರನೂ ಕೂಡ ಕಳ್ಕೊಂಡ್ರು, ಉಪಯೋಗಕ್ಕೆ ಬರದಂತೆ ಆಗಿದೆ. ನೋಡಿ, ಅದಕ್ಕೆ ನಾವು ಬಡ್ಕನ್ನು ಯಾವುದೇ ಕಾರಣಕ್ಕೂ ರೈತರು ಕೊಡಬೇಡಿ. ದುಡ್ಡಿನ ಆಸೆಗೆ ಓದ್ಕೊಟ್ಟು ಮರನೇ ನೀವು ಕಳ್ಕೋಬೇಡಿ. ನಮ್ಮ ಜಮೀನಲ್ಲಿ ಇದೊಂದು ಹಲಸಿ ಗಿಡವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದು Vietnam all season super early red jackfruit ಅಂತ. ನೋಡಿ, ನಾನು ಮೊನ್ನೆ ಹಲಸಿ ಬಡ್ಕೊಂಡು ಕಟ್ ಮಾಡಿದ್ದೆ ಕೆಲವನ್ನ. ಇವತ್ತು ಕೂಡ ಒಂದು ಕೆಲವನ್ನ ಕಟ್ ಮಾಡಬೇಕು. ಯಾಕೆ ಅಂತಂದರೆ ಈ ಸಣ್ಣ ಗಿಡದಲ್ಲಿ ನಾವು ಹಲಸಿಕಾಯಿನ ಬಿಡಬಾರ್ದು. ಏನಕ್ಕೆ ಅಂದರೆ ಗಿಡ ಸೋಲು ಬರುತ್ತೆ ಮತ್ತು ಚಿಗುರು ಹೊಡೆಯೋದು ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಒಂದು 2 ವರ್ಷ 8 ದಿವ್ಸಕ್ಕೊಂದ್ಸತಿ 8 ದಿವ್ಸಕ್ಕೊಂದ್ಸತಿ ನಾವು ಕಾಯಿನ ಕಟ್ ಮಾಡ್ತಾ ಬರ್ಬೇಕು. ಒಂದೇ ದಿನ 5, 6 ಅಥವಾ 10ನ್ನ ಕಟ್ ಮಾಡಿಬಿಡಿ. ಒಂದು 2 3ನ ನೀವು ಕಟ್ ಮಾಡಿ. ನೋಡಿ, ಇಲ್ಲಿ ನಾವು ಕಟ್ಟರ್ ತಗೊಂಡು ಕಟ್ ಮಾಡಬೇಕು. ನೋಡಿ, ಕಟ್ ಮಾಡಿದೆ. ನೋಡಿ, ಇಲ್ಲಿ ನೋಡಿ ಕಾಯಿ ಬಿಟ್ಟಿದೆ. ನೋಡಿ, ಹಿಂಗೆ ಕಟ್ ಮಾಡಿಬಿಟ್ಟು ಬಿಟ್ಬಿಡ್ಬೇಕು. ಒಂದೇ ದಿನ ನೀವು ಕಟ್ ಮಾಡಬೇಡಿ.
ಹಂಗಾಗಿ ಆರೋಗ್ಯಕರವಾಗಿರಬೇಕು ಅಂತ ಅಂದರೆ ವಾರಕ್ಕೆ 2-3 ಕಾಯಿನ ಕಟ್ ಮಾಡ್ತಾ ಬಂದು ಒಂದು ಬಿಡ್ದಂಗೆ ನಾವು ಗಿಡವನ್ನು ಉಳಿಸ್ಕೋಬೇಕು. ಇದು ತುಂಬ ಹೋದ ವರ್ಷ ನಾನು ಉದುರಿಸಿದ್ದೆ, ತುಂಬ ರುಚಿಕರವಾದಂಥ ಹಣ್ಣಾಗಿತ್ತು, ಸಖತ್ತು ರೆಡ್ ಇತ್ತು. ಮತ್ತು ಇನ್ನೊಂದು ತೋರಿಸ್ತೀನಿ ನೋಡಿ, ಇಲ್ಲೊಂದು. ಇದು ಸೀಡ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಗೆಡ್ಡೆಲೆ ಸಿಕ್ಕಾಪಟ್ಟೆ ಹಲಸಿಕಾಯಿನ ಬಿಟ್ಟಿದೆ. ಇದನ್ನು ನಾನು ಕೂಡ ವಾರಕ್ಕೆ 2 ಸಾರಿ ಒಂದು 4-5 ಕಾಯಿ, 4-5 ಕಾಯಿನ ಉದುರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೆಳಗಡೆ ಬಿದ್ದಿದೆ ನೋಡಿ, ಉದುರಿಸಿದ್ದೀನಿ. ನೋಡಿ ಎಷ್ಟು ಕೆಳಗಡೆ ಬಿಟ್ಟಿದೆ. ಹಾಗೂ ನೋಡಿ, ಇಲ್ಲೆಲ್ಲ ನತ್ತಿಲೆಲ್ಲ ಬಿಟ್ಟಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಫುಲ್ ಕೆಳಗೆ ಇದೆ ನೋಡಿ. ಈ ದಿನ ಎಲ್ಲ ರೈತರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕಿಸಾನ್.